ನಾವು ಇದನ್ನ ವಿರೋಧಿಸ್ಬೇಕು, ಅರ್ಥ ಆಯ್ತಾ?
ಏನ್ ಚಾಡಿ ಹೇಳಕ್ ಬಂದಿದೀವ, ಜಗಳಾಡಕ್ ಬಂದಿದೀವ?
ಎಲ್ಲ ಮಾಡ್ತೀರಾ?
ಸತ್ಯ ಹೇಳಕ್ ಬಂದಿರೋದು. ಮೈಕ್ ಹಾಕಿ.
ನೋಡಿದ್ದೀರಾ ಆಲ್ರೆಡಿ? ವಿಸಿಟ್ ಮಾಡಿದ್ರಾ? ಇವತ್ತೆಲ್ಲ ಎಲ್ಲಾರ್ಗೂ ಸ್ಟೇಷನ್ ಅಂದ್ರೆ ಏನು, ಏನೇನು ಇರುತ್ತೆ ಎಲ್ಲಾನು ನಿಮ್ಗೆ ತೋರಿಸ್ತೀವಿ, ಆಯ್ತಾ? ಇದೆಲ್ಲ ಇರ್ತೀವಿ.
ಇವು ಆಗಲಿ ಸಾಕಷ್ಟೇ. ಹಿಂದಕ್ಕೆ ಇಲ್ಲಿ ಬರ್ರಿ, ಹಿಂದಕ್ಕೆ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ.
ನಾನೇನು ಸಬ್ ಇನ್ಸ್ಪೆಕ್ಟರ್ಗಿಂತ ಮೇಲೆ ಇನ್ಸ್ಪೆಕ್ಟ್ರು ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ನೀವು ಕೇಳಿರ್ತೀರಾ ಅಲ್ವಾ? ಫಿಲಮ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡಿರ್ತೀರಾ. 3 ಸ್ಟಾರ್ ಇದ್ರೆ ಸರ್ಕಲ್ ಇನ್ಸ್ಪೆಕ್ಟ್ರು, 2 ಸ್ಟಾರ್ ಇದ್ರೆ ಏನು? 2 ಸ್ಟಾರ್ ಇದ್ರೆ ಸಬ್ ಇನ್ಸ್ಪೆಕ್ಟ್ರು, ಒಂದೇ ಒಂದು ಸ್ಟಾರ್ ಇದ್ರೆ assistant sub inspector, ASI ಅಂತ ಹೇಳ್ತೀವಿ, ಆಯ್ತಾ? ಈ ತರ ಕ್ಯಾಪ್ ಹಾಕೊಂಡಿರ್ತಾರೆ. ಇವರು ಹೆಡ್ ಕಾನ್ಸ್ಟೇಬಲ್ ನೋಡಿ, ಈ ತರ ಮಾರ್ಕ್ ಇದ್ರೆ ಇವರು ಹೆಡ್ ಕಾನ್ಸ್ಟೇಬಲ್. ನೋಡಿ, ಇಲ್ಲಿ ಪಟ್ಟಿ ಇರುತ್ತೆ ಭುಜದ ಮೇಲೆ, ಈ ತರ ಪಟ್ಟಿ ಹಾಕೊಂಡಿರ್ತಾರೆ. 3 ಪಟ್ಟಿಗಳದ್ದು ಇರೋದು ಹೆಡ್ ಕಾನ್ಸ್ಟೇಬಲ್. ನೋಡಿ, ಅವರು ಕಾನ್ಸ್ಟೇಬಲ್, ಅವ್ರಿಗೆ ಯಾವ್ದು ಪಟ್ಟಿ ಇರಲ್ಲ, ತೋರ್ಸಲ್ಲ, ಆಯ್ತಾ? ಬಟ್ ಅವರೇ ಪ್ರಮೋಷನ್ ಆಗಿ ಹೆಡ್ ಕಾನ್ಸ್ಟೇಬಲ್ ಆಯ್ತಾರೆ. ನೆಕ್ಸ್ಟ್ ಅವ್ರಿಗಿಂತ ಮೇಲೆ ASI ಇರ್ತಾರೆ. ASI ಅಂದ್ರೆ ಹೆಂಗೆ ಗುರ್ತಿಡಿಯೋದು? ಈ ತರ ಸ್ಟಾರ್ ಹಾಕೊಂಡಿರ್ತಾರೆ ನೋಡಿ. ಒಂದೇ ಒಂದ್ ಸ್ಟಾರ್ ಇದ್ರೆ ಅವರು ASI, single star ಇದ್ರೆ ASI, ಅದೇ 2 ಸ್ಟಾರ್ ಇದ್ರೆ, ಡಬಲ್ ಸ್ಟಾರ್ ಇದ್ರೆ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಆಯ್ತಾ? ಅರ್ಥ ಆಯ್ತಾ? P cap, P cap, P cap ತಗೊಳ್ಳಿ. ಅವು ಕೂಡ ನಮ್ಮನ್ನು ಕೂಡ ರಕ್ಷಣೆ ಮಾಡ್ಬೇಕು, ನಮ್ಮ ಮೇಲೂ ಕೂಡ ದಾಳಿಯನ್ನ ಮಾಡ್ತಾರೆ. ಅವಾಗ ಏನ್ ಮಾಡ್ತೀವಿ ನಾವು? ಪ್ರೊಟೆಕ್ಷನ್ ಇಂದನೇ ಹೋಗ್ಬೇಕು. ನೋಡಿ ಇಲ್ಲಿದೆ ನೋಡಿ,
ನೋಡಿ, ವಿವಿಧ ರ್ಯಾಂಕ್ನ ಅಧಿಕಾರಿಗಳ ಅವರ ಏನು ಹುದ್ದೆ ಡೆಸಿಗ್ನೇಷನ್ ಅವರಿಗೆ.
1 ಸ್ಟಾರ್ ಇದೆ ನೋಡಿ ASI, 2 star ಇದ್ರೆ ಸಬ್ ಇನ್ಸ್ಪೆಕ್ಟರ್, 3 ಸ್ಟಾರ್ ಇದ್ರೆ ಸರ್ಕಲ್ ಇನ್ಸ್ಪೆಕ್ಟರ್. ನೋಡಿ ಇಲ್ಲಿ ಪಟ್ಟಿಗಳಿದೆ, ಇಲ್ಲಿ ನೀಲಿ ಮತ್ತೆ ಕೆಂಪು ಪಟ್ಟಿ ನಾವು ಹಾಕೊಂಡಿದ್ದೀವಿ ನೋಡಿ, ಅದೇ ತರನೇ ಇದೆ ಎಲ್ಲ ಕೂಡ. ಮತ್ತೆ ಮೇಲ್ಗಡೆ ಅಧಿಕಾರಿಗಳಿಗೆ ಬೇರೆ ಬೇರೆ ತರದ ಒಂದು ಬ್ಯಾಡ್ಜಸ್.